ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Vstudio YouTube channel ಸ್ವಾಗತ. ತುಂಬಾ ದಿನಗಳ ನಂತರ ನಾನು ನಿಮ್ಮ ಮುಂದೆ ಹೊಸ ವಿಷಯದೊಂದಿಗೆ ಬಂದಿದ್ದೇನೆ. ಅದೇನು ಅಂದ್ರೆ, ಜಸ್ಟ್ ಫ್ಯೂ ಸೆಕೆಂಡ್ ಬ್ಯಾಕ್ ಒಂದು ವಿಡಿಯೋ ನೋಡ್ಕೊಂಡ್ ಬಂದ್ರಿ. ಪೊಲೀಸ್ ಅವರು ಮಾಸ್ ಆಗಿ ಬೈಕ್ ಅಂಡ್ ವೆಹಿಕಲ್ಸ್ ಗಳನ್ನ ಹಿಡಿತಾ ಇದ್ರು. ಯಾಕೆ ಹಿಡಿತಿದ್ದಾರೆ ಅಂತ ಅನ್ಕೊಂಡ್ರ? ಇಲ್ಲಿದೆ ವಿಷಯ. HSRP number plate ಅಂದ್ರೆ high security registration plate. So HSRP ಅಂದ್ರೆ ಏನು, ಅದ್ ಯಾಕೆ ಮಾಡಿರ್ತಾರೆ, ಹೆಂಗ್ ಮಾಡಿರ್ತಾರೆ, ಯಾಕೆ ಬೇಕು, ಅದು ನಮಗೆ ಉಪಯೋಗ ಇದೆನಾ, ಸೊ ಅದು ಹೇಗ್ ಮಾಡ್ಸೋದು ಅಂತ ಹೇಳ್ಬಿಟ್ಟು ಇವತ್ತಿನ ಈ ವಿಡಿಯೋದಲ್ಲಿ ಈ ವಿಷಯ ಏನು ಅಂತ ತಿಳ್ಕೊಳಕ್ಕಿಂತ ಮುಂಚೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ವಿಷಯ ತಿಳ್ಕೊಬರೋಣ. ಹೌದು, HSRP number plate ಅನ್ನೋದು ನಮ್ಗೆ, ನಿಮ್ಗೆ, ಈ ದೇಶದ ಐಡೆಂಟಿಟಿಗೆ ತುಂಬಾ ಇಂಪಾರ್ಟೆಂಟ್. HSRP number plate ಅನ್ನೋದು ನಾನ್ ನಿಮ್ ಮುಂದೆ ಇವತ್ತು ಯಾಕೆ ಹೇಳ್ತೀನಪ್ಪ ಅಂತಂದ್ರೆ, ತುಂಬಾ ಜನನ ಅಬ್ಸರ್ವ್ ಮಾಡ್ತಾ ಇದೀನಿ ವೆಹಿಕಲ್ ಅಲ್ಲಿ. ಕೆಲವೊಂದು 60%, 50% ಜನ ಇನ್ನು ಹಾಕಿಸ್ಕೊಂಡಿದ್ದಾರೆ, ಇನ್ನು 40%, 50% ಜನ ಇನ್ನು ಹಾಕಿಸ್ಕೊಂಡಿಲ್ಲ, ನಾರ್ಮಲ್ ಆಗಿ ಓಡಾಡ್ತಿದ್ದಾರೆ. ಸೊ HSRP plate ಅನ್ನೋದು ಒಂದು ಲಾಸ್ಟ್ ಡೇಟ್ ಇದೆ. ಇದೇ ರೀತಿ HSRP number plate ನ ಯಾರು ಹಾಕದೆ ಹೋಗಿದ್ರೆ ಮುಂದೆ ಫೈನ್ ಬೀಳೋದಂತ guarantee. HSRP high security registration number plate, ಇದು ಅಲ್ಯೂಮಿನಿಯಂ ಕೋಟೆಡ್ ನಂಬರ್ ಪ್ಲೇಟ್ ಆಗಿರುತ್ತೆ, ಮತ್ತೆ ಕಲರ್ ಆಗಿರೋ ನಂಬರ್ ಪ್ಲೇಟ್ ಆಗಿರುತ್ತೆ. ಮತ್ತೆ ಇದು ನಾನ್ ರಿಯೂಸೇಬಲ್, ಅಂದ್ರೆ ಒಂದ್ಸತಿ ಫಿಕ್ಸ್ ಆಗಿರುತ್ತೆ, ಮತ್ತೆ ಮತ್ತೆ ಅದನ್ನ ಮರುಬಳಕೆ ಮಾಡೋಕ್ ಆಗೋದಿಲ್ಲ. ಮತ್ತೆ ಏನಾದ್ರು ನಂಬರ್ ಪ್ಲೇಟ್ ಹೋಯ್ತು ಅಂದ್ರೆ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡ್ಬಿಟ್ಟು ಮತ್ತೆ ಆ ನಂಬರ್ ಪ್ಲೇಟ್ ನ ಮತ್ತೆ ತಗೋಬೇಕಾಗುತ್ತೆ. HSRP number plate ಅನ್ನೋದು 2005ರಲ್ಲಿ ಇಂಟ್ರೊಡ್ಯೂಸ್ ಆಗಿತ್ತು ಫಾರಿನ್ ಅಲ್ಲಿ. ಬಟ್ ಅದು ಕಂಪಲ್ಸರಿ ಆಗಿರಲಿಲ್ಲ ಇಂಡಿಯಾದಲ್ಲಿ. ಗ್ರಾಜುವಲಿ ದುಡ್ಡಿರೋರಿಗೆ ಮಾತ್ರ ಅಂತ ಹೇಳ್ಬಿಟ್ಟು ಅದು ಹಾಕಿಸ್ಕೊತಾ ಇದ್ರು. ಬಟ್ ಇಂಡಿಯನ್ ಗೌರ್ಮೆಂಟ್ 2019ರಲ್ಲಿ ಇದನ್ನ ಕಂಪಲ್ಸರಿ ಮಾಡಿದ್ರು. ಅಂದ್ರೆ 2019ರಿಂದ ಯಾವ ವೆಹಿಕಲ್ ರಿಜಿಸ್ಟರ್ ಆಗಿರ್ತಾವೋ ಅದು HSRP plate number plate ಹಾಕೋ ಅಂತ ಬಂದ್ರು. ಸೊ ಅದೇ ರೀತಿ ಇವಾಗ ಏನಪ್ಪಾ ಮಾಡಿದಾರೆ ಅಂದ್ರೆ, 2019ರಿಂದ ಹಿಂದೆ ಏನು ವೆಹಿಕಲ್ಗಳಿದ್ದು ಅದಕ್ಕೂ ಕಂಪಲ್ಸರಿ ಅಂತ ಗೌರ್ಮೆಂಟ್ ಅವರು ರೂಲ್ಸ್ ಮಾಡಿದ್ದಾರೆ. HSRP number plate ಅನ್ನೋದು ಕಂಪ್ಲೀಟ್ ಆಗಿ ಡಿಜಿಟಲಿ ಜನರೇಟ್ ಆಗಿರುವಂತ ಕೋಡ್ ಆಗಿರುತ್ತೆ. ಇಡೀ ಇಂಡಿಯಾದಲ್ಲಿ HSRP number plate ಎಲ್ಲೆಲ್ಲಿ ಅವೈಲೇಬಲ್ ಇದೆ ಅಂದ್ರೆ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಮಧ್ಯಪ್ರದೇಶ, ಒರಿಸ್ಸಾ, ತೆಲಂಗಾಣ, ಉತ್ತರ ಪ್ರದೇಶ, ಗುಜರಾತ್, ಡೆಲ್ಲಿ, ಅಸ್ಸಾಂ, ಬಿಹಾರ, ವೆಸ್ಟ್ ಬೆಂಗಾಲ್, ಇಲ್ಲಿ ಮಾತ್ರ HSRP number plate ಅನ್ನೋದು ಅವೈಲೇಬಲ್ ಇದೆ. ಇನ್ನು ಉಳಿದಿದ್ದು ಬೇರೆ ಕಡೆ ಎಲ್ಲ ಹಳೆಯ ಕಂಟೆಂಟ್ ವಿಡಿಯೋದಲ್ಲಿ ನಾನು ಮಾಡಿದ್ದೆ ಒಂದ್ಸತಿ. ಅದೇ ರೀತಿ HSRP number plate design ಹೇಗಿರುತ್ತೆ, ಅದು ಯಾವ ರೀತಿ ಡಿಸೈನ್ ಇರುತ್ತೆ ಅನ್ನೋದು ನೋಡ್ಕೊಂಡ್. ಸೊ ಇಲ್ಲಿ ನೀವು ನೋಡ್ತಾ ಇರ, ಇದು ಒಂದು ಕಂಪ್ಲೀಟ್ ಡಿಜಿಟಲಿ ಜನರೇಟ್ ಆಗಿರೋ HSRP number plate. Number plate left side ಅಲ್ಲಿ 20x20 Ashoka Chakra hologram ಇದೆ. ಇದು ಬ್ಲೂ ಕಲರ್ ಅಲ್ಲಿ ಇರುತ್ತೆ. ಅದೇ ರೀತಿ ಲೆಫ್ಟ್ ಡೌನ್ ಸೈಡ್ ಅಲ್ಲಿ ಬಂದ್ರೆ ಡಿಜಿಟಲಿ ಜನರೇಟ್ ಆಗಿರುತ್ತೆ ಅಂತ ಒಂದು ನಂಬರ್ ಇರುತ್ತೆ. ಇದು ಒಂದು ಯೂನಿಕ್ ನಂಬರ್ ಆಗಿರುತ್ತೆ. ಇದೊಂಥರ ಐಡೆಂಟಿಫಿಕೇಶನ್ ನಂಬರ್ ಅಂತ ಕರೀತಾರೆ. ಇನ್ ಬಿಟ್ವೀನ್ ಬ್ಲೂ ಕಲರ್ ಮತ್ತೆ ಅಶೋಕ ಚಕ್ರದಲ್ಲಿ IND ಅಂತ ಒಂದಿರುತ್ತೆ. ಅಂದ್ರೆ ಇಂಡಿಯಾದಲ್ಲಿ ರಿಜಿಸ್ಟ್ರೇಷನ್ ಆಗಿರುವಂತ ನಂಬರ್ ಪ್ಲೇಟ್ ಅಂತ ಗುರುತಕ್ಕೋಸ್ಕರ ಅದನ್ನ. ಇನ್ನು ರೈಟ್ ಸೈಡ್ ಅಲ್ಲಿ ಬಂದ್ರೆ ಡಿಸ್ಟಿಕ್ ಕೋಡ್ ಇರುತ್ತೆ, ಮತ್ತೆ ಆಲ್ಫಾ ನ್ಯೂಮರಿಕ್ ಆಗಿರುವಂತ ಯಾವ್ದಾದ್ರು ನಂಬರ್ ಆಗಿರೋ, ರಿಜಿಸ್ಟ್ರೇಷನ್ ನಂಬರ್ ಆಗಿರೋ ಬ್ಲಾಕ್ ಕಲರ್ ಅಲ್ಲಿ, ಮತ್ತೆ aluminium coated oil coloured number ಆಗಿರುತ್ತೆ. ಸೊ ಇದಿಷ್ಟು ಡಿಸೈನ್ ಹೇಗಿತ್ತು ನಂಬರ್ ಪ್ಲೇಟ್ ಅನ್ನೋದು. ಸೊ ಇದನ್ನ ರಿಜಿಸ್ಟ್ರೇಷನ್ ಹೇಗ್ ಮಾಡ್ಸೋದು, ಹೆಂಗ್ ಮಾಡ್ಸೋದು ಅನ್ಕೊಂಡ್ರ? ತುಂಬಾ ಸಿಂಪಲ್. ರಿಜಿಸ್ಟ್ರೇಷನ್ ಮಾಡ್ಸೋದು ಎರಡು ಟೈಪ್ಸ್ ಇರ್ತವೆ. ಮೊದಲನೇದಾಗಿ ನಮ್ಗೆ ರಿಸ್ಕ್ ಬೇಡಪ್ಪ ಅಂತಂದ್ರೆ ನೀವು ಬೈಕ್ ಯಾವ ಬೈಕ್ ನ ಯಾವ ಶೋರೂಮ್ ಅಲ್ಲಿ ತಗೊಂಡಿರ್ತೀರೋ ಆ ಶೋರೂಮ್ ಅಲ್ಲಿ ಹೋಗ್ಬಿಟ್ಟು HSRP number plate registration number plate ಬೇಕು ನಮಗೆ ಅಂತ ಹೇಳ್ಬಿಟ್ಟು ಅಲ್ಲೋಗಿ ಕೇಳಿದ್ರೆ ಆ ಶೋರೂಮ್ ಅವರು ಕಂಪ್ಲೀಟ್ ಆಗಿ ಅವರೇ ನಮಗೆ ಮಾಡಿಸ್ಕೊಡ್ತಾರೆ. ಎರಡನೇದಾಗಿ ಗೌರ್ಮೆಂಟ್ ಇಂದಾನೇ ಒಂದು ವೆಬ್ಸೈಟ್ ಇದೆ. ಆ ವೆಬ್ಸೈಟ್ ಅಲ್ಲಿ ನೀವೇ ಹೋಗ್ಬಿಟ್ಟು ನಿಮ್ ಡೀಟೇಲ್ಸ್, ಗಾಡಿ number, RC number, DL number fill up ಮಾಡ್ಬಿಟ್ಟು ಅದನ್ನ ರಿಜಿಸ್ಟ್ರೇಷನ್ ಮಾಡ್ಕೊಂಡು ನೀವೇ ಪರ್ಚೇಸ್ ಮಾಡ್ಬೋದು. ನೀವೇ ಸ್ವಂತವಾಗಿ ಏನಾದ್ರು ರಿಜಿಸ್ಟ್ರೇಷನ್ ಮಾಡಿ ಆ ನಂಬರ್ ಪ್ಲೇಟ್ ತಗೋಬೇಕು ಅಂತಂದ್ರೆ ಆ ರಿಜಿಸ್ಟ್ರೇಷನ್ ಮಾಡಿದ ಒಂದು ವೀಕ್ ಅಲ್ಲಿ ನೀವು ಯಾವ ಬೈಕ್ ತಗೊಂಡಿರ್ತಾರೋ ಅದೇ ಶೋರೂಮ್ ಅಲ್ಲಿ ಹೋಗಿ ಕೇಳಿದ್ರೆ ಆ ನಂಬರ್ ಪ್ಲೇಟ್ ಸಿಕ್ಕಿರುತ್ತೆ. ನಿಮ್ಮ ವೆಹಿಕಲ್ ಗಳಲ್ಲಿ ಅದನ್ನ ಫಿಕ್ಸ್ ಮಾಡ್ಕೋಬಹುದು. ಸೊ HSRP number plate ಗೆ ಎಷ್ಟಾಗ್ಬೋದು ಅಮೌಂಟ್? 495. ಅಂದ್ರೆ ನಂಬರ್ ಪ್ಲೇಟ್ ಗೆ 495 ರುಪೀಸ್ ಆಗುತ್ತೆ. ಶೋರೂಮ್ ಅಲ್ಲೇ ಹೋದ್ರೆ ಅವರೇ 100 ರೂಪಾಯಿ ಎಕ್ಸ್ಟ್ರಾ ತಗೊಂಡು 595 ರೂಪಾಯಿ ಆಗುತ್ತೆ. ಅದೇ ರೀತಿ ಅದಕ್ಕೆ ಒಂದು ಪ್ರೊಟೆಕ್ಷನ್ ಅಂತ ಒಂದು ಫ್ರೇಮ್ ಹಾಕ್ತಾರೆ. ಸೊ ಅದಕ್ಕೆ 150 ರೂಪಾಯಿ ಆಗುತ್ತೆ. ಸೊ ಇದಿಷ್ಟು ಸೇರಿದ್ರೆ ಒಂದು complete HSRP number plate protection ಆಗಿರೋ ಗಾರ್ಡ್ ಆಗಿರೋಂತ ನಂಬರ್ ಪ್ಲೇಟ್ ಆಗಿರುತ್ತೆ. ಇಷ್ಟೆಲ್ಲ ಹೇಳಿದ್ಮೇಲೆ HSRP number plate ಇಂದ ನಮಗೆ ಏನ್ ಯೂಸ್ ಅನ್ಕೊಂಡ್ರ? ಅಲ್ಲೇ ಇರೋದು ಇಂಪಾರ್ಟೆಂಟ್. 2019ರ ಮುಂಚೆ ಕಳ್ಳರು ಏನ್ ಮಾಡ್ತಿದ್ರಪ್ಪ ಅಂದ್ರೆ ಒಂದು ನಂಬರ್ನ ಇಟ್ಕೊಂಡು ಮಲ್ಟಿಪಲ್ ವೆಹಿಕಲ್ ಅಲ್ಲಿ ಹಾಕೊಂಡು ಡ್ರೈವ್ ಮಾಡ್ತಾ ಇದ್ರು. ಸೊ ಈಗ ಆಗಲ್ಲ, ಯಾಕಂದ್ರೆ ಡಿಜಿಟಲಿ ಜನರೇಟ್ ಆಗಿರುತ್ತೆ, ಒಂದೇ ಒಂದು ಕೋಡ್ ಇರುತ್ತೆ. ಆ ಕೋಡ್ ಹೊಡೆದ್ರೆ ಅದು ಎಲ್ಲೆಲ್ಲಿದೆ ಅಂತ ಪೊಲೀಸರು ಆರಾಮಾಗಿ ಟ್ರ್ಯಾಕ್ ಮಾಡಬಹುದು. HSRP number plate ಇಂದ ನಿಮ್ಮ ಡೀಟೇಲ್ಸ್ ಡಿಜಿಟಲಿ ಒಂದೇ ಕಡೆ ಸ್ಟೋರ್ ಆಗಿರುತ್ತೆ, ಎಲ್ಲೂ ಲೀಕ್ ಆಗೋದಿಲ್ಲ, ಆರಾಮಾಗಿ ಟ್ರೇಸ್ ಮಾಡಬಹುದು. ಮುಂಚೆ ನಂಬರ್ ಪ್ಲೇಟ್ ಫಾಂಟ್ ಅಲ್ಲಿ ಚೇಂಜ್ ಮಾಡೋದು ಅಥವಾ ಡಿಫ್ರೆಂಟ್ ಡಿಫ್ರೆಂಟ್ ಫಾಂಟ್ ಅಲ್ಲಿ ಹಾಕೊಳ್ಳೋದು, ಮತ್ತೆ ಸೈಜ್ ಹಿಂದೆ ಮುಂದೆ ಆಗೋದು, ಅದೇ ರೀತಿ ಏನೇನೋ ಮಾಡ್ಕೊಂತ ಡಿಸೈನ್ ಡಿಸೈನ್ ಮಾಡ್ಕೊಂತ ಇದ್ರು. ಸೊ ಈಗ ಆಗಲ್ಲ, ಡಿಜಿಟಲಿ ಜನರೇಟ್ ಆಗಿರುತ್ತೆ, ಸೊ ಒಂದೇ ತರ ಇರುತ್ತೆ. ಸೊ ಇಷ್ಟೆಲ್ಲ ಹೇಳಿದ್ಮೇಲೆ ಫೈನ್ ಎಷ್ಟು ಬೀಳ್ಬೋದು ಅಂತ ಅನ್ಕೊಂಡ್ರ? ಹೌದು, ಫೈನ್ ಬಿದ್ದೇ ಬೀಳುತ್ತೆ. ಫೈನ್ ಎಷ್ಟಪ್ಪ ಅಂದ್ರೆ 5,500 ರೂಪಾಯಿ ಮತ್ತೆ 10,500 ರೂಪಾಯಿ. ಮತ್ತೆ ಮತ್ತೆ ನೀವು ತಪ್ಪು ಮಾಡ್ತಾ ಹೋಗ್ತಾ ಇದ್ರೆ ಫೈನು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಈ ಫೈನ್ ಎಲ್ಲೆಲ್ಲಿ ಕಲೆಕ್ಟ್ ಮಾಡ್ತಿದಾರಪ್ಪ ಅಂದ್ರೆ UP, Delhi ಮತ್ತೆ ಹಿಮಾಚಲ್ ಪ್ರದೇಶದಲ್ಲಿ ಈಗ ಆಲ್ರೆಡಿ ಫೈನ್ ನ ಕಲೆಕ್ಟ್ ಮಾಡ್ತಾ ಇದಾರೆ. ಸೊ ಇದಕ್ಕೆ ಲಾಸ್ಟ್ ಡೇಟ್ ಯಾವಾಗಪ್ಪ ಅಂದ್ರೆ ಫೆಬ್ರವರಿ 17, ಅಂದ್ರೆ ಫೆಬ್ರವರಿ 17 ವರೆಗೂ ನೀವು ಹಾಕಿಸ್ಬೋದು. ಅದೇ ರೀತಿ ನೋಡೋಣ, ಒಂದು ತಿಂಗಳು ಎಕ್ಸ್ಟೆಂಡ್ ಆಗೋ ಚಾನ್ಸಸ್ ಇದೆ, ತುಂಬಾ ಜನಕ್ಕೆ ಗೊತ್ತೇ ಇಲ್ಲ. ಸೊ ಅವೇರ್ನೆಸ್ ಆಗ್ಬೇಕಿನ್ನು, ಎಕ್ಸ್ಟೆಂಡ್ ಆದ್ರೂ ಆಗ್ಬೋದು. ಸೊ ಇದಿಷ್ಟು ಇವತ್ತಿನ ವಿಷಯ. HSRP number plate ಅಂದ್ರೆ ಏನು, ಅದು ಹೇಗಿರುತ್ತೆ, ಅದು ಯಾವ ತರ ಕೆಲಸ ಮಾಡುತ್ತೆ, ಸೊ ಅದನ್ನ ಹೇಗೆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು, ಅಂಡ್ ಇಂಪಾರ್ಟೆಂಟ್ಲಿ ಆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋ ವೆಬ್ಸೈಟ್ ಲಿಂಕ್ ಆ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ, ನೀವು ಲಿಂಕ್ ಕ್ಲಿಕ್ ಮಾಡ್ಕೊಂಡು ರಿಜಿಸ್ಟ್ರೇಷನ್ ಮಾಡ್ಬೋದು. ಅದೇ ರೀತಿ HSRP number plate ಸಂಬಂಧಪಟ್ಟ ಕೆಲವೊಂದು ಡೀಟೇಲ್ಸ್ಗಳನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಮತ್ತೆ ಕಮೆಂಟ್ ಅಲ್ಲಿ ಆಡ್ ಮಾಡ್ತೀನಿ, ಅಲ್ಲೋಗಿ ಕ್ಲಿಕ್ ಮಾಡಿ ಆ ಮಾಹಿತಿನ ನೀವು ಪಡ್ಕೋಬಹುದು. ಅದೇ ರೀತಿ ಮುಂದಿನ ದಿನದಲ್ಲಿ ನಮ್ಮ ಚಾನೆಲ್ ಹೊಸ ಹೊಸ ವಿಡಿಯೋಗಳು, ಹೊಸ ಹೊಸ ವಿಷಯಗಳು ಬರ್ತಾ ಇರ್ತವೆ. ಈ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಲೈಕ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಬಾಯ್.